Hi friends, welcome back to our YouTube channel. Vlog open ಆಗ್ತಿದ್ದಂಗೆ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪೂಜೆ ಅಂದರೆ ನಮ್ಮ ತಾತಂದು ಕಾರ್ಯ. ಸೊ ನಾವು ವರ್ಷ ವರ್ಷ ನಮ್ಮೂರು ತೇರು ದಿನವೇ ಪೂಜೆ ಮಾಡ್ತೀವಿ. ಸೊ ನಾನು ಬೆಳಗ್ಗೆನೇ ನಮ್ಮ ಮನೆಯಲ್ಲಿ ಕೆಲಸ ಮುಗಿಸಿ, ಅಂದರೆ ನನ್ನ ಅತ್ತೆ ಮನೆಯಲ್ಲಿ ಕೆಲಸ ಮುಗಿಸಿ ನಮ್ಮ ಮಮ್ಮಿ ಮನೆಗೆ ಬಂದೆ ಹನ್ನೊಂದು ಗಂಟೆಗೆ. ಸೊ ಅಡುಗೆಗೆ ಅವರೆಲ್ಲ ರೆಡಿ ಮಾಡ್ಕೋತಾಯಿದ್ರು, ನಾನು ಪೂಜೆ ರೆಡಿ ಮಾಡಿದೆ. ಸೊ ಇಲ್ಲಿ ಅಣ್ಣ ಪೂಜೆ ಮಾಡ್ತಿದ್ದಾನೆ. ಅವನು ಪಾಪ ಕೂತ್ಕೊಂಡು ಮಾಡುವಂಥ ಸಿಚುವೇಶನಲ್ಲಿಲ್ಲ, ಆದರೂ ಮಾಡ್ತಾಯಿದ್ದಾನೆ. ಏನು ಎಂತ ಅಂತ ಅದು ನೆಕ್ಸ್ಟ್ ವೀಡಿಯೋಲ್ಲಿ ಹೇಳ್ತೀನಿ. ಸೊ ಇಲ್ಲಿ ಪೂಜೆ ಆಗ್ತಾಯಿದೆ, ಎಲ್ಲ ಪೂಜೆ ಮಾಡಿ ಮಾಡ್ತಾಯಿದ್ದಾರೆ. ಸೊ ಇದೇ ಥರ ಶಾಸ್ತ್ರ ಯಾವ್ಯಾವ ಕಡೆ ಇದೆ ಅಂತ ಪ್ಲೀಸ್ ನನಗೂ ಹೇಳಿ. ಸೊ ನನ್ನ ಮಗನೂ ಕೂಡ ಅವ್ರ ತಾತನ ಜೊತೆ ಪೂಜೆ ಮಾಡಿಸ್ಕೊತಾ ಇದ್ದಾನೆ. ಸೊ ನಮ್ಮ ಮಾವನೇ ಪೂಜೆ ಮಾಡ್ತಾ ಇರೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡ್ತಾಯಿದ್ದಾನೆ ನನ್ನ ಮಗ. ಸೊ ನಾವು ಎಲ್ಲ ಕೂಡ ಎಲ್ಲರೂ ಪೂಜೆ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಪ್ರಸಾದ ಇಸ್ಕೊತೀವಿ. ಸೊ ತಾತ ಸತ್ತು ಹತ್ತತ್ರ ಒಂದು ನಮಗೆ ಒಂದು ಹತ್ತು ವರ್ಷ ಆಗಿರಬಹುದೇನೋ. ಸೊ ವರ್ಷ ವರ್ಷವೂ ಕೂಡ ಅವರಿಗೆ ಬಟ್ಟೆ ಇಡೋ ಥರ ಪೂಜೆ ಮಾಡ್ತೀವಿ. ಸಿಂಪಲಾಗಿ ಮಾಡ್ತೀವಿ, ತುಂಬ ಸಿಂಪಲ್. ನಮ್ಮ ಫ್ಯಾಮಿಲಿಯವರೇ. ಹಬ್ಬದ ದಿನ ಇಡೋದ್ರಿಂದ ಸ್ವಲ್ಪ ನೆಂಟರು ಬರ್ತಾರೆ, ಅದಕ್ಕೋಸ್ಕರ ನಾವು ಆ ಟೈಮಲ್ಲಿ ಇಡ್ತೀವಿ. ಅದಕ್ಕೆ ಅಂತ ಸಪ್ರೇಟಾಗಿ ನೆಂಟರನ್ನ ಕರೆಯೋದಿಲ್ಲ ಜಾಸ್ತಿ. ಅದು ಅಲ್ಲದೆ ಅದು ತುಂಬ ಸಿಂಪಲ್ ಹಬ್ಬ ಕೂಡ. ಸೊ ಹಾಗಾಗಿ ಅದೇ ದಿನ ನಾವು ಪೂಜೆ ಮಾಡ್ತೀವಿ. ಸೊ ಇಲ್ಲಿ ಪೂಜೆ ಆಗ್ತಿದ್ದಂಗೆ ಐನೂರು ಪಂಕ್ತಿ ಅಂತ ನಮ್ಮ ಮಾವನ ಜೊತೆ ಐದು ಜನ ಕೂತ್ಕೊತಾರೆ. ಸೊ ಮಕ್ಕಳನ್ನೆಲ್ಲ ಕೂರಿಸಿದ್ವಿ, ನಮ್ಮ ಭಾವ ಮತ್ತು ನಮ್ಮ ಮಾವಂದ್ರನ್ನ ಕೂರಿಸಿ ಅವರಿಗೆ ಐನೂರು ಪಂಕ್ತಿ ಅಂತ ಊಟ ಮಾಡಿಕೊಟ್ವಿ. ಅದಾದಮೇಲೆ ಸ್ವಲ್ಪ ರಿಲೇಷನ್ಸ್ ಬಂದರು. ಸೊ ನಮ್ಮ ಅತ್ತೆ ಮನೆ ಹತ್ರ ಇರೋದ್ರಿಂದನೇ ನಮ್ಮ ಅತ್ತೆ ಮನೆಗೆ ಬರೋದು ಬರೋ ನೆಂಟರು ನಮ್ಮ ಮನೆಗೂ ಬರ್ತಾರೆ, ನಮ್ಮ ಮನೆಗೆ ಬಂದಿರೋ ನೆಂಟರು ನಮ್ಮ ಅತ್ತೆ ಮನೆಗೆ ಹೋಗ್ತಾರೆ. ಅತ್ತೆ ಮನೆ ಅಂದರೆ ನನ್ನ ಗಂಡನ ಮನೆಯೇ. ಸೊ ನನ್ನ ಗಂಡನ ಮನೆ ಹತ್ರ ಅತ್ತೆ ಮನೆ ಹತ್ರ ಇರೋದ್ರಿಂದ ಅಲ್ಲಿಗೆ ಬಂದಿರೋ ನೆಂಟರು ಫ್ಲಿಪ್ ಆಗ್ತಾರೆ. ಸೊ ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಈಗ ಊಟಕ್ಕೆ ಕೊಡ್ತಾ ಇದ್ದೀವಿ. ಸೊ ನೀವು ಏನೇನು ಸ್ಪೆಷಲ್ ಮಾಡ್ತೀರಾ? ನಾವು ವೆಜ್ ಪಾರ್ಟಿಗಳಾಗಿರೋದ್ರಿಂದ ಸೊ ನಾವು ಮಾಮೂಲಿಯಾಗಿ ಮಾಮೂಲಿ ಈ ಪುಲ್ಚರ್ ಅಂತಾರಲ್ಲ, ಸೇಮ್ ಡಿಟ್ಟೋ ನಾವು ಪುಲ್ಚರ್ಸ್. ಸೊ ಹಪ್ಪಳ, ಉಪ್ಪು, ಉಪ್ಪಿನಕಾಯಿ, ವಡೆ, ಒಬ್ಬಟ್ಟು, ಪಾಯಸ ಇದೇನೆ. ಸೊ ಬೇರೆ ಎಲ್ಲ ಅಂದರೆ ಪುಲ್ಚರ್ ಅಲ್ಲದೆ ಇರೋ ಕ್ಯಾಸ್ಟ್ಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ಇದೇ ನಾನ್ ವೆಜ್ ಊಟ. ನೋಡಿ, ಇದೆ ಐನೂರು ಪಂಕ್ತಿಗೆ ಊಟ ಮಾಡ್ತಾಯಿದ್ದಾರೆ. ನನ್ನ ಮಗನೂ ಕೂತ್ಕೊಂಡ್ಬಿಟ್ಟಿದ್ದಾನೆ ಐನೂರು ಪಂಕ್ತಿಗೆ. ಇದು ನಮ್ಮ ಅಜ್ಜಿ ನಮ್ಮ ತಾತನ ಪೂಜೆ ಮಾಡ್ತಾಯಿದ್ದಾರೆ. ಅವ್ರ ಗಂಡನ ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ. ಪಾಪ ತುಂಬ ಒಳ್ಳೆಯವರು ನಮ್ಮ ತಾತ.
ನನಗೆ ನನ್ನ ಅತ್ತೆ ಮನೆ ವೀಡಿಯೋ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಯಾಕೆಂದರೆ ಅದು ಬೆಳಗ್ಗೆ ಬೇಗ ಎದ್ದು ಮಾಡೋದ್ರಿಂದ. ಸೊ ನನಗೆ ವ್ಲಾಗ್ ಮಾಡಿಕೊಂಡು ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಅದು ಹೇಗೆ ವ್ಲಾಗ್ ಮಾಡ್ಕೊಂಡು ಕೆಲಸ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಒಂದು ಕಡೆ ಇದ್ದಂಗೆ ಮತ್ತೊಂದು ಕಡೆಗೆ ಮಾಡೋ ಅಷ್ಟ್ರಲ್ಲಿ ಮರ್ತೇ ಹೋಗ್ಬಿಟ್ಟಿರ್ತೀನಿ. ಸೊ ಆಮೇಲೆ ಅಲ್ಲಿ ನಾನು ಬೆಳಗ್ಗೆ ತಿಂಡಿನೂ ಕೂಡ ಮಾಡಿಟ್ಟು ಬಂದಿದ್ದೆ. ನಮ್ಮ ಅತ್ತೆ ಮಧ್ಯಾಹ್ನಕ್ಕೆಲ್ಲ ಅವರೇ ರೆಡಿ ಮಾಡ್ಕೊತೀನಿ ಅಂದರು. ಸೊ ಜಸ್ಟ್ ಹಾಗೆ ಸಿಂಪಲಾಗಿ ಕೆಲಸ ಮಾಡಿ ಬಂದಿದ್ದೆ. ನನಗೆ ಫಸ್ಟ್ ಥರ ಕೆಲಸ ಮಾಡೋದಕ್ಕೆ ಆಗಲ್ಲ. ಫಸ್ಟ್ ಪ್ರೆಗ್ನೆನ್ಸಿಗೂ ಈ ಪ್ರೆಗ್ನೆನ್ಸಿಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನನಗೆ ಫಸ್ಟು ಪ್ರೆಗ್ನೆನ್ಸಿಲಿ ಇದ್ದಷ್ಟು ಎನರ್ಜಿ ಆಗಲಿ ಅಥವಾ ಜೋಶ್ ಆಗಲಿ ಇದರಲ್ಲಿ ಟೆನ್ ಪರ್ಸೆಂಟು ಇಲ್ಲ. ತುಂಬ ಬೇಗ ಸುಸ್ತಾಗ್ಬಿಡ್ತೀನಿ. ಸೊ ಇಲ್ಲಿ ಪೂಜೆ ಆದಮೇಲೆ ನಾನು ಇಲ್ಲೇ ಇದ್ದೆ ಇವತ್ತು ಫುಲ್ಲು ಒಂದು ಸಿಕ್ಸ್ ಓ ಕ್ಲಾಕ್ವರೆಗೂ ಇದ್ದೆ. ಜಾತ್ರೆಗೆ ಹೋಗಬೇಕು, ಪೂಜೆ ಮಾಡಿಸ್ಬೇಕು ಅಂದಾಗ ಒಂದು ಐದು ಗಂಟೆ ಮೇಲೆ ಹೋಗಿ ನನ್ನ ಮಾಮೂಲಿ ನಾನು ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿ ನಾನು ನನ್ನ ಹಸ್ಬೆಂಡು ರೆಡಿ ಆದ್ವಿ. ಪಾಪುನೂ ರೆಡಿ ಮಾಡಬೇಕಿತ್ತು. ಸೊ ಪಾಪುನೂ ನನ್ನ ಜೊತೆನೇ ಕರ್ಕೊಬಂದೆ. ಸೊ ಅಲ್ಲಿ ಮಾವ ಅವರೆಲ್ಲ ರೆಡಿಯಾಗಿ ಅವ್ರ ದೇವಸ್ಥಾನ ಹತ್ರ ಹೋಗಿದ್ದರು.
ಕೈ ಮುಗಿ ಮಾಮಿ, ಕೈ ಮುಗಿ. ಅಲ್ಲಿ ಅಲ್ಲಿ.
ಹ್ಮ್ ಆ ಕಡೆಯಿಂದ ಬರ್ಬೇಕು, ನೀನು ಇಲ್ಲೇ ಬಂದೆ.
ಸೊ ಈ ಸಲ ಜಾತ್ರೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ತುಂಬ ಇಕ್ಕಟ್ಟು ಅನ್ನಿಸ್ತು. ತುಂಬ ಚಿಕ್ಕದಾಗಿ ಜಾಗ ಮಾಡಿಬಿಟ್ಟು ಅಲ್ಲಿ ಜಾತ್ರೆ ಕಟ್ಬಿಟ್ಟಿದ್ರು. ಸೊ ನಾನು ಅಲ್ಲಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಜಾತ್ರೆಲಿ ನಾನೇನು ತೊಗೊಳ್ಳೂ ಇಲ್ಲ. ನನ್ನ ಮಗಂಗೆ ಒಂದು ಬಾಲು, ಫೋನ್ ಲ್ಯಾಂಡ್ಲೈನ್ ಬರುತ್ತಲ್ಲ ಫೋನು, ಅದನ್ನು ತೊಗೊಂಡ್ವಿ. ಸೊ ಜಾತ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ತುಂಬ ರಶ್ ಇತ್ತು. ಸೊ ಅಲ್ಲಿ ನಾನು ಒಂದು ಡಜನ್ ಬಳೆ ತೊಗೊಂಡೆ, ಆಸೆ ಪಟ್ಟು ತೊಡಿಸ್ಕೊಂಡೆ. ಅದಾದಮೇಲೆ the next day boys party, same card party.
ಸಟ್ಟಿ ಮಾಡ್ಕೊಂಡು ಚೇಂಜ್ ಮಾಡಿದ್ರೆ ಆಗೋದು.
ಇದು ಮಾತ್ರ ಮಿಸ್ ಇಲ್ಲದೆ ನಮ್ಮ ಫ್ಯಾಮಿಲಿಲಿ ಜೊತೆ ಸೇರಿದಾಗಿರುತ್ತೆ. ನಾ ಆಮೇಲೆ ನಮ್ಮದು ಪಾನಿಪುರಿ ಪಾರ್ಟಿ ಗರ್ಲ್ಸ್ದು. ಸೊ ಇದು ನಮ್ಮ ಅಕ್ಕನ ಫೇವ್ರೇಟ್ ಪಾನಿಪುರಿ. ನನಗೂ ಫೇವ್ರೇಟ್ ಇತ್ತು ಫಸ್ಟು, ಬಟ್ ಈಗಿಲ್ಲ. ಸೊ ನಮ್ಮ ತೇರ್ದು ಒಂದು ವೀಡಿಯೋ ಇದೆ ನೋಡಿ.
ಬಾರೋ ನಮ್ ತೇರಿಗೋಗೋಣ ಭಲಾರೆ ಹತ್ತೂರೆ.
ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೆ ನಮ್ ತೇರಿಗೋಗೋಣ ಭಲಾರೆ, ತೇರಿ ಬಂತು ಬಾರೆ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ. ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಹೊಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೆ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್.